ನಮಸ್ಕಾರ, ಕೋಸ್ಟಲ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇದು ನನ್ನ ಫಸ್ಟ್ ರೆಸಿಪಿ ವಿಡಿಯೋ. ಗಣೇಶನಿಗೆ ಪ್ರಿಯವಾದ ಮೋದಕ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದು healthy dryfruits MODHAK. ಬೇಕಾಗಿರುವ ಸಾಮಗ್ರಿಗಳು:
ಒಂದು ದೊಡ್ಡ ಕಪ್ ಗೋಧಿ ಹಿಟ್ಟು, 1 ಕಪ್ ಕಾಯಿ ತುರಿ, 1 ಕಪ್ ಬೆಲ್ಲ, ಅರ್ಧ ಕಪ್ ಶೇಂಗಾ, ಅರ್ಧ ಕಪ್ ಬಾದಾಮ್, ಅರ್ಧ ಕಪ್ ಗೇರುಬೀಜ, ಅರ್ಧ ಕಪ್ ಎಳ್ಳು, ಅರ್ಧ ಕಪ್ ಒಣ ದ್ರಾಕ್ಷಿ, 1 ಟೀ ಸ್ಪೂನ್ ಏಲಕ್ಕಿ ಪುಡಿ. ಡ್ರೈ ಫ್ರೂಟ್ಸನ್ನು ತರಿತರಿಯಾಗಿ ಪೌಡರ್ ಮಾಡಿಕೊಂಡಿದ್ದೇನೆ.
ಒಂದು ಪಾತ್ರೆಗೆ 2 ಚಮಚ ತುಪ್ಪವನ್ನು ಸೇರಿಸಿ ಕಾದ ನಂತರ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ನಂತರ ಅದಕ್ಕೆ ಬೆಲ್ಲ ಹಾಕಿ ಹುರಿದು ಪುಡಿ ಮಾಡಿದ ಡ್ರೈ ಫ್ರೂಟ್ಸನ್ನು ಸೇರಿಸಿಕೊಳ್ಳಬೇಕು. ಡ್ರೈ ಫ್ರೂಟ್ಸ್ನಲ್ಲಿ ನಾನು ಶೇಂಗಾ, ಬಾದಾಮ್, ಗೇರುಬೀಜ, ಎಳ್ಳು, ಒಣ ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೇನೆ.
ನಂತರ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಕರಗಿ ಪಾಕ ಬರುವವರೆಗೂ ಹುರಿದುಕೊಂಡು ಬೇರೆ ಪಾತ್ರೆಯೊಂದರಲ್ಲಿ ಎತ್ತಿಡಬೇಕು.
ಇನ್ನೊಂದು ಪಾತ್ರೆಯಲ್ಲಿ ಅರ್ಧ ಕಪ್ ನೀರು, 1 ಕಪ್ ಗೋಧಿ ಹಿಟ್ಟು, ಚಿಟಿಕೆ ಉಪ್ಪನ್ನು ಸೇರಿಸಿ ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು. ಮಾಡಿದ ಉಂಡೆಗಳನ್ನು ನಮಗೆ ಬೇಕಾದ ಸೈಜಲ್ಲಿ ಪೂರಿಯ ಹಾಗೆ ಲಟ್ಟಿಸಿಕೊಳ್ಳುವುದು. ಅದರೊಳಗಡೆ ಪುಡಿ ಮಾಡಿಟ್ಟುಕೊಂಡ ಡ್ರೈ ಫ್ರೂಟ್ಸ್ ಹೂರಣವನ್ನು ಹಾಕಿ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಮೋದಕದ ಆಕಾರ ಕೊಡಬಹುದು ಅಥವಾ ಮಾರ್ಕೆಟ್ಗಳಲ್ಲಿ ಸಿಗುವ ಮೋದಕದ ಮೋಲ್ಡ್ಗಳಲ್ಲಿ ಕೂಡ ನೀವು ಟ್ರೈ ಮಾಡಬಹುದು. ಇಲ್ಲಿ ನಾನು ಮೈದಾವನ್ನು ಬಳಸದೆ ಕೇವಲ ಗೋಧಿ ಹಿಟ್ಟಿನಿಂದ ಈ ಮೋದಕವನ್ನು ಮಾಡಿದ್ದಾಗಿದೆ. ಇದರಲ್ಲಿರುವ ಹೂರಣವು ಕೂಡ ಡ್ರೈ ಫ್ರೂಟ್ಸ್ನಿಂದ ಮಾಡಿದ್ದೇನೆ. ಇದು ಚಿಕ್ಕ ಮಕ್ಕಳಿಗೆ ತುಂಬ ಉತ್ತಮವಾದದ್ದು. ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಈಸಿಯಾಗಿ ಹೆಲ್ದಿಯಾಗಿ ಮನೆಯಲ್ಲಿ ಟ್ರೈ ಮಾಡಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಕಾಯಲು ಬಿಡಿ. ಎಣ್ಣೆಯನ್ನು ಮಧ್ಯಮ ಉರಿಯಲ್ಲಿ ಕಾಯಿಸಿ. ಎಣ್ಣೆ ತುಂಬ ಕಾದರೆ ಮೋದಕವು ಸೀದು ಹೋಗುವ ಸಂಭವ ಇರುತ್ತದೆ. ಕಾದ ಎಣ್ಣೆಯಲ್ಲಿ ಒಂದೊಂದಾಗಿ ಮೋದಕವನ್ನು ಹಾಕಿ ಕಂದು ಬಣ್ಣ ಬರುವವರೆಗೂ ಕರಿಯಿರಿ. ನೀವು ಇದನ್ನು ಇನ್ನೂ ಹೆಲ್ದಿ ಮಾಡಲು ತುಪ್ಪದಲ್ಲಿಯೂ ಕೂಡ ಕರಿಯಬಹುದು ಅಥವಾ ಏರ್ ಫ್ರೈ ಕೂಡ ಮಾಡಬಹುದು. ಏರ್ ಫ್ರೈ ಮೋದಕ ರೆಸಿಪಿಯನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡುತ್ತೇನೆ. ನಿಮಗೆ ಇನ್ನೂ ಬೇರೆ ಬೇರೆ ರೀತಿಯ ಹೆಲ್ದಿ ಮೋದಕ ರೆಸಿಪಿ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ.
ಈಗ ಡ್ರೈ ಫ್ರೂಟ್ಸ್ ಮೋದಕ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ please like, share, comments and subscribe to Coastal Kitchen. ಅಲ್ಲಿವರೆಗೂ ಬಾಯ್.